ನಮಸ್ಕಾರ, namma nambike ಕುಟುಂಬಕ್ಕೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಆಧ್ಯಾತ್ಮಿಕ ಹಂಬಲ ಅಂದರೆ ಅದೊಂದು ಅಪೂರ್ವ ಅನುಗ್ರಹ. ಆದರೆ ಧಾರ್ಮಿಕ ಕ್ಷೇತ್ರದಲ್ಲಿ ಒಂದು ರೀತಿಯ ದೊಡ್ಡಸ್ತಿಕೆ ಇದೆ. ಎಲ್ಲ ಧರ್ಮಗಳಲ್ಲಿಯೂ ಶ್ರೇಷ್ಠ ಸಾಧು ಸಂತರುಗಳು, ಸಿದ್ಧ ಪುರುಷರು ಅವರದೇ ಆದ ಒಂದು ವರ್ಗಕ್ಕೆ ಸೇರಿದವರು. ಆದರೆ ಈ ಪ್ರಪಂಚದಲ್ಲಿ ಆಧ್ಯಾತ್ಮಿಕವಾಗಿ ಶ್ರೀಮಂತರಾದವರು ತಮ್ಮ ಸಂಪತ್ತನ್ನು ಅತ್ಯಂತ ಸಂತೋಷದಿಂದ ಇತರರಿಗೆ ಹಂಚಲು ಯಾವಾಗಲೂ ಸಿದ್ಧರಿರ್ತಾರೆ. ಆದರೆ ಆ ಶ್ರೇಷ್ಠ ಆಧ್ಯಾತ್ಮಿಕ ಸಂಪತ್ತು ಯಾರಿಗೆ ಬೇಕಾಗಿದೆ ಅಲ್ವಾ? ಹೇಳಿದ್ರೆ ಋಷಿಮುನಿ ಥರ ಮಾತಾಡ್ತಾನೆ ಅಂತಲೋ, ದೇವ್ರ ಥರ ಆಡಬೇಡ ಅಂತಲೋ ಉತ್ತರಗಳೇ ಬರುತ್ತವೆ. ಎಲ್ಲೋ ಕೆಲವರು ಮಾತ್ರ ಅದನ್ನು ಬಯಸ್ತಾರೆ ಅಷ್ಟೇ. ಅನೇಕ ಜನರು ಆಧ್ಯಾತ್ಮಿಕ ಅರಮನೆಯಲ್ಲಿ ಸಿಗುವ ಸುಖ ಭೋಗವನ್ನು ಕಡೆಗಣಿಸ್ತಾರೆ. ಈ ಬಾಹ್ಯ ಪ್ರಪಂಚದ ಕೊಳಕಿನೊಳಗೆ ಬದುಕುವುದಕ್ಕೆ ಹಂಬಲಿಸ್ತಾರೆ. ಕುದುರೆಯನ್ನ ನೀರಿಗೆ ಎಳೆದುಕೊಂಡು ಹೋಗಬಹುದು, ಆದರೆ ಅದು ನೀರು ಕುಡಿದೇ ಇದ್ರೆ ಏನ್ ಮಾಡೋಕ್ಕಾಗತ್ತೆ ಅಲ್ವಾ? ಹಾಗೆ ನಿಮ್ಮ ಸುತ್ತಮುತ್ತ ಎಷ್ಟು ಜನ ಆಧ್ಯಾತ್ಮಿಕರಿದ್ದಾರೆ, ಅದರಲ್ಲಿ ಎಷ್ಟು ಮಂದಿ ಆಧ್ಯಾತ್ಮಿಕ ಜೀವನ ನಡೆಸ್ತಿದ್ದಾರೆ ಎಂದು ನೋಡಬೇಕಾಗಿಲ್ಲ. ನಿಮಗೆ ನಿಮ್ಮ ಉನ್ನತ ಆದರ್ಶದ ಕರೆ ಕೇಳಿಸಿದ್ರೆ ನೀವದನ್ನು ಅನುಸರಿಸಿ, ಅದಕ್ಕನುಗುಣವಾಗಿ ನಡೆಯಿರಿ. ಇತರರ ಚಿಂತೆ ನಮಗೆ ಯಾಕೆ? ಅವರವರ ದಾರಿ ಅವರವರಿಗೆ. ಶಂಕರಾಚಾರ್ಯರು ಹೇಳ್ತಾರೆ, ಮನುಷ್ಯತ್ವ, ಮುಮುಕ್ಷತ್ವ ಮತ್ತು ಮಹಾಪುರುಷರ ಆಶ್ರಯ ಈ ಮೂರು ದುರ್ಲಭ ಮತ್ತು ದೈವಾನುಗ್ರಹದಿಂದ ಮಾತ್ರ ಲಭಿಸುವಂಥದ್ದು. ಆದರೆ ಈ ಮೂರೇ ಸಾಲದು. ಈ ಮೂರರ ಸಂಪೂರ್ಣ ಪ್ರಯೋಜನ ಪಡೆಯುವ ಉತ್ಸುಕತೆ ಬೇಕು ಮತ್ತು ಆಧ್ಯಾತ್ಮಿಕ ಜೀವನಕ್ಕಾಗಿ ಪ್ರತಿಯೊಂದನ್ನು ತ್ಯಾಗ ಮಾಡುವ ಇಚ್ಛೆ ಇರಬೇಕು. ಜೀವನದ ಪರಮಾದರ್ಶವನ್ನು ಸಾಧಿಸುವುದಕ್ಕಾಗಿ ಏನನ್ನೇ ಮಾಡಲು, ಎಂಥ ಕಷ್ಟವನ್ನೇ ಎದುರಿಸಲು ಸಿದ್ಧರಿರಬೇಕು. ಹೇಗಾದರೂ ಆಗಲಿ, ಉನ್ನತ ಆದರ್ಶದೆಡೆಗೆ ನಮ್ಮ ಮನಸ್ಸು ಆಕರ್ಷಿತವಾಗಿದೆಯಲ್ಲ ಅಂತ ನಾವು ಸಂತೋಷ ಪಡಬೇಕು ಮತ್ತು ಹಂತ ಹಂತವಾಗಿ ನಿಷ್ಠೆಯಿಂದ ನಾವು ಅದರೆಡೆಗೆ ಮುಂದುವರಿಬೇಕು. ಗುರಿ ಮುಟ್ಟುವವರೆಗೂ ನಮ್ಮ ಆಸಕ್ತಿ ಕುಂದಬಾರದು. ಆಧ್ಯಾತ್ಮಿಕ ಉತ್ಸಾಹವನ್ನು ಕಾಪಾಡಿಕೊಳ್ಬೇಕು. ಆದರೆ ಎಷ್ಟೋ ವೇಳೆ ನಾವು ಈ ಉತ್ಸಾಹಕ್ಕೆ ತಣ್ಣೀರೆರಚ್ತೇವೆ. ಎಷ್ಟೋ ಜನರು ಸ್ವಲ್ಪ ಕಾಲ ಆಧ್ಯಾತ್ಮಿಕ ಜೀವನವನ್ನು ನಡೆಸಿ ಅನಂತರ ಹೋರಾಟವನ್ನು ನಿಲ್ಲಿಸಿಬಿಡ್ತಾರೆ. ಈ ಆಧ್ಯಾತ್ಮಿಕ ಹಂಬಲವನ್ನು ಬಹುಕಾಲ ಉಳಿಸಿಕೊಳ್ಳಲಾರರು, ಪಟ್ಟು ಹಿಡಿದು ಸಾಧನೆ ಮಾಡಲಾರರು. ಆದ್ದರಿಂದ ನಾವು ಎಚ್ಚರಿಕೆಯಿಂದ ಇರಬೇಕು. ಪಟ್ಟು ಬಿಡದ ಹೋರಾಟ ಆಧ್ಯಾತ್ಮಿಕ ಜೀವನದಲ್ಲಿ ಅತ್ಯವಶ್ಯಕ. ದೃಢತೆ ಮತ್ತು ಎಡೆಬಿಡದ ಪ್ರಯತ್ನ ಇವುಗಳಿಂದ ಮಾತ್ರ ಪ್ರಗತಿ ಸಾಧ್ಯ. ನಿರುತ್ಸಾಹಕ್ಕೆ ಎಂದೂ ದಾರಿ ಮಾಡಬಾರದು. ಈ ಪ್ರಪಂಚದಲ್ಲಿ ಶಾಶ್ವತ ತೃಪ್ತಿ ಎಂಬುದಿಲ್ಲ. ಎಷ್ಟೋ ಬಾರಿ ನಾವು ಬಯಸಿದ್ದು ಸಿಕ್ಕಿದ ಮೇಲೆ ನಮಗದು ನಿಜವಾಗಿಯೂ ಬೇಕಾಗಿರಲ್ಲ ಎಂಬ ಭಾವನೆ ನಮಗೆ ಬರುತ್ತೆ. ನಾವು ಅದನ್ನು ಹುಡುಕ್ತಿದ್ದಿರಬಹುದು, ಆದರೆ ಅದು ಸಿಕ್ಕಿದಾಗ ಅದರ ವಿಷಯದಲ್ಲಿ ಆಸೆಯೇ ಹೊರಟು ಹೋಗಿರುತ್ತೆ. ಅದರ ಜಾಗದಲ್ಲಿ ಇನ್ನೊಂದು ಆಸೆ ಮನೆ ಮಾಡಿಕೊಂಡಿರುತ್ತೆ. ಅನೇಕ ಜನರು ತಮ್ಮ ಬೇಡಿಕೆಯ ನಿಜವಾದ ಸ್ವರೂಪ ಏನೆಂದು ತಿಳಿಯದೆ ಅದನ್ನು ಪ್ರಾಪಂಚಿಕ ವಸ್ತುವಿನ ಕಡೆಗೆ ತಿರುಗಿಸ್ತಾರೆ. ನಮ್ಮ ಬೇಡಿಕೆ ಯಾವುದೇ ಆಗಿರಲಿ, ನಮಗೆ ತೃಪ್ತಿ ದೊರೆಯುವುದು ಯಾವುದು ಶಾಶ್ವತವೋ ಬದಲಾಗದ್ದೋ ಅದರಿಂದ ಮಾತ್ರ.
ಇದನ್ನ ಒಪ್ಪದವರು ತಮ್ಮನ್ನ ತಾವು ಮೋಸಪಡಿಸಿಕೊಳ್ತಾರೆ ಅಷ್ಟೇ. ಮತ್ತೆ ಮತ್ತೆ ಹುಟ್ಟು ಸಾವುಗಳು ನಮ್ಮನ್ನ ಹಿಂಬಾಲಿಸುತ್ತೆ. ಅದು ನಮ್ಮ ಉಡಾಫೆ ಪಾಪ ಕರ್ಮಗಳಿಗೆ ಅನುಗುಣವಾಗಿ ವಿಕಾರ ರೂಪದಿಂದ. ಜನರು ಹೊರಗಿನ ವಸ್ತುಗಳಲ್ಲಿ, ಸ್ತ್ರೀ ಪುರುಷರ ದೈಹಿಕ ರೂಪದಲ್ಲಿ ಸುಖವನ್ನು ಹುಡುಕ್ತಾರೆ. ಆದರೆ ನಿಜವಾದ ಸುಖ ಇರೋದು ನಮ್ಮೊಳಗೆ. ಅದು ನಮ್ಮ ಸ್ವಂತ ಆಸ್ತಿ. ಈ ಹೊರಗಿನ ವಸ್ತುಗಳು ನಮಗೆ ಖಂಡಿತವಾಗ್ಲೂ ಕ್ಷಣಿಕ ಸುಖವನ್ನು ಮಾತ್ರ ನೀಡುತ್ತವೆ. ನಮ್ಮ ದೃಷ್ಟಿ ಸೀಮಿತವಾದದ್ದು, ಅಲ್ಪಜ್ಞಾನ ಮಾತ್ರ ನಮಗಿದೆ. ನಮ್ಮ ಒಟ್ಟು ಜೀವಿತಾವಧಿಯನ್ನ ಮೆಲುಕು ಹಾಕಿಕೊಂಡ್ರೆ ಅಬ್ಬಬ್ಬ ಅಂದರೆ ಒಂದು ದಿನ ಪೂರ್ತಿ ಮಾತನಾಡಬಹುದಷ್ಟೇ. ಪ್ರಾಪಂಚಿಕ ಸಂಬಂಧಗಳಲ್ಲಿ, ಪ್ರೀತಿ ವಾತ್ಸಲ್ಯಗಳಲ್ಲಿ ಇರುವ ಸುಖ ತಾತ್ಕಾಲಿಕವಾದದ್ದು. ನಿಜವಾದ ಸುಖ ಆತ್ಮನ ಆಂತರಿಕ ಸ್ವರೂಪ. ನಮ್ಮ ನಿಜ ಸ್ವರೂಪವನ್ನ, ಆತ್ಮವನ್ನ ತಿಳಿಯಲು ಪ್ರಯತ್ನಿಸೋಣ. ಆತ್ಮ ಸಾಕ್ಷಾತ್ಕಾರದಿಂದ ಮಾತ್ರ ನಿಜವಾದ ಧನ್ಯತೆಯನ್ನ ಪಡೆಯುವುದು ಸಾಧ್ಯ. ನಿಜವಾಗಿಯೂ ಆತ್ಮವು ಪರಮಾತ್ಮನಿಗಿಂತ ಬೇರೆಯಲ್ಲವಾದರೂ ಭಕ್ತನು ತನ್ನ ಆತ್ಮಕ್ಕಿಂತ ಭಗವಂತನಿಗೆ ಹೆಚ್ಚು ಪ್ರಾಧಾನ್ಯವನ್ನು ನೀಡ್ತಾನೆ. ಅವನ ಪಾಲಿಗೆ ಭಗವಂತನೇ ಎಲ್ಲ ಸುಖ ಶಾಂತಿಯ ಆಗರ. ನಮ್ಮ ದೃಷ್ಟಿಯನ್ನ ಒಳಗೆ ಹರಿಸಿ ಅವನು ನಮ್ಮ ಹೃದಯದಲ್ಲಿ ವಿರಾಜಿಸೋದನ್ನು ನೋಡಬೇಕು. ಈ ನಮ್ಮ ದೇಹವು ಭಗವಂತನ ದೇವಾಲಯ. ಎಲ್ಲ ಶಾಸ್ತ್ರಗಳು ಇದನ್ನೇ ಒತ್ತಿ ಹೇಳುತ್ತವೆ. ಭಗವಂತನ ಅತ್ಯುತ್ತಮ ದೇವಾಲಯಗಳೆಂದರೆ ಸಂತ ಶ್ರೇಷ್ಠರು, ಸಿದ್ಧಪುರುಷರು. ಆದ್ದರಿಂದಲೇ ಅವರ ಪ್ರಭಾವ ಅತ್ಯಧಿಕ. ತಮ್ಮಲ್ಲೇ ಸತ್ಯ ಸಾಕ್ಷಾತ್ಕಾರವನ್ನು ಪಡೆದವರು ಮಾತ್ರ ಇತರರಿಗೆ ಸಾಕ್ಷಾತ್ಕಾರದ ದಾರಿಯನ್ನು ತೋರಿಸಬಲ್ಲರು. ಭಗವಂತನು ಯಾವಾಗಲೂ ನಮ್ಮ ಮನಸ್ಸಿನ ಹಿಂದೆ ಇರ್ತಾನೆ, ನಮ್ಮ ವ್ಯಕ್ತಿತ್ವದ ಹಿಂದೆ ಇರ್ತಾನೆ. ಭಕ್ತಿಯಿಂದ, ಹೃದಯದಿಂದ ನಾವು ಅವನನ್ನು ಪ್ರಾರ್ಥಿಸಿದ್ರೆ ಮಾತ್ರ ನಮ್ಮ ಪ್ರಾರ್ಥನೆ ಅವನಿಗೆ ಕೇಳಿಸುತ್ತೆ. ಪ್ರಾಪಂಚಿಕ ಸುಖ ಅತಿಯಾಗಿ ನಮ್ಮ ಗಮನದಲ್ಲಿರಬಾರ್ದು. ನಾವು ಸಾಮಾನ್ಯವಾಗಿ ಯಾವುದನ್ನ ಸುಖ ಅಂತ ತಿಳಿತೀವೋ ಅದು ಆಧ್ಯಾತ್ಮಿಕತೆಯಲ್ಲ. ಆಧ್ಯಾತ್ಮಿಕ ಸುಖವೇ ಬೇರೆ. ಅದು ನಮ್ಮ ತಿಳುವಳಿಕೆಗೆ ಮೀರಿದ ದಿವ್ಯ ಶಾಂತಿ. ಪ್ರಾಪಂಚಿಕ ವಸ್ತುವಿಗಾಗಿ ದೇವರನ್ನ ಬೇಡಬಾರದು. ಒಂದು ವೇಳೆ ಅವನು ಅದನ್ನು ಕೊಟ್ಟರೆ ಅದು ನಮಗೆ ಕಷ್ಟವನ್ನೇ ಉಂಟು ಮಾಡುತ್ತೆ. ಆ ಶ್ರೇಷ್ಠ ವರದಾತನ ಹತ್ತಿರ ಹೋದಾಗ ವೈಯಕ್ತಿಕ ಆಸೆ ಆಕಾಂಕ್ಷೆಗಳಿಗೆ ಸಂಬಂಧಿಸಿದ ಪ್ರಾಪಂಚಿಕ ವಸ್ತುಗಳನ್ನು ಕೇಳಬಾರದು. ಈ ಸಂಸಾರ ಸಾಗರದಿಂದ ಪಾರಾಗಲು, ಈ ಭೋಗಾಸಕ್ತಿಯ ಬಿಡುಗಡೆ ಮಾಡಿಸಲು ನಾವು ಭಗವಂತನನ್ನ ಪ್ರಾರ್ಥಿಸಬೇಕು. ಸಾಮಾನ್ಯವಾಗಿ ನಮಗೆ ಕಷ್ಟ ಬಂದಾಗ ಅದರೊಂದಿಗೆ ಹೊಂದಿಕೊಂಡು ನಮ್ಮ ಕಾಮನೆಗಳಿಗೆ ಅಂಟಿಕೊಳ್ಳುತ್ತೇವೆಯೇ ಹೊರತು ನಮ್ಮ ಹಾದಿ ಬದಲಿಸಲು ಸತ್ಯ ಆನಂದಗಳ ಕಡೆಗೆ ನಮ್ಮ ಮನಸ್ಸನ್ನು ತಿರುಗಿಸೋದಿಲ್ಲ. ನಾವು ಎಷ್ಟೊಂದು ದೇಹಕ್ಕೆ ಅಂಟಿಕೊಂಡಿದ್ದೇವೆ ಅಂದರೆ ಎಲ್ಲಕ್ಕಿಂತ ಹೆಚ್ಚಾಗಿ ದೇಹ ಸುಖಕ್ಕೆ ಪ್ರಾಮುಖ್ಯತೆಯನ್ನು ನೀಡ್ತೇವೆ. ಯಾವುದನ್ನು ಬಿಟ್ಟರೂ ಇದನ್ನು ಮಾತ್ರ ತ್ಯಜಿಸಲು ನಾವು ಸಿದ್ಧರಿಲ್ಲ. ಎಷ್ಟೇ ಹೊಡೆತ ಬೀಳಲಿ ನಾವು ಅದಕ್ಕೆ ಹತಾಶರಾಗಿ ಅಂಟಿಕೊಳ್ತೇವೆ. ಇದೇ ಮಾಯೆಯ ಅಜ್ಞಾನದ ಅದ್ಭುತ ಶಕ್ತಿ. ಜಗನ್ಮಾತೆಯು ಸಾಕ್ಷಿಯಾಗಿ ಈ ಜಗತ್ತಿನಲ್ಲಿ ನಾವು ಆಟವಾಡ್ತಿರೋದನ್ನೇ ನೋಡ್ತಿರ್ತಾಳೆ. ನಾವೆಲ್ಲರೂ ಆ ತಾಯಿಯ ಮಕ್ಕಳೇ. ಮಕ್ಕಳು ಈ ಭೌತಿಕ ಪ್ರಪಂಚದಲ್ಲಿ ಆಡಿ ಬಾಲಿಶ ಕ್ರಿಯೆಯಿಂದ ಬೇಸತ್ತಾಗ ಆ ತಾಯಿ ನಮ್ಮೆಡೆಗೆ ಬರ್ತಾಳೆ.
ಈ ಮಿಥ್ಯವಾದ ಜಗತ್ತಿನಿಂದ ನಮ್ಮನ್ನ ಬೇರೆಡೆಗೆ ಕರೆದುಕೊಂಡು ಹೋಗ್ತಾಳೆ. ನಾವು ಇದೇ ಶಾಶ್ವತ ಎಂಬಂತೆ ಮೈಮರೆತು ಎಷ್ಟು ಸಾಧ್ಯವೋ ಅಷ್ಟು ಮೋಜು ಮಸ್ತಿ ಆಟಾಟೋಪ ಮಾಡ್ತೀವಿ. ದೇವರು ಕೂಡ ಎಲ್ಲವನ್ನ ಸಾಕ್ಷಿಯಂತೆ ನೋಡ್ತಿರ್ತಾನೆ. ಒಂದು ದಿನ ನಮಗೆ ಬುದ್ಧಿ ಬಂದ ಮೇಲೆ ನಾನು ಯಾರು ಅನ್ನೋ ಪ್ರಜ್ಞೆ ಮೂಡಿದ ನಂತರವೇ ಆಧ್ಯಾತ್ಮದ ಬಗ್ಗೆ ಚಿಂತಿಸತೊಡಗ್ತೇವೆ. ನಾನು ಏನು ಮಾಡಿದೆ ಈ ಜೀವನದಲ್ಲಿ ಅಂತ ಕೊರಗ್ತೇವೆ. ಆಗ ಭಗವಂತ ಹೇಳ್ತಾನೆ ನಮ್ಮೊಳಗೆ, ಹೌದು, ನೀನೇನು ಮಾಡಿದೆ, ನಿನಗ್ಯಾರು ಇದನ್ನೆಲ್ಲ ಮಾಡು ಅಂತ ಹೇಳ್ದವರು? ಮೂರ್ಖನಂತೆ ನಿಮ್ಮ ಮನಸ್ಸಿನ ವಿಕಾರದಂತೆ ಈ ಆಟದಲ್ಲಿ ಮಗ್ನವಾಗಿರಲು ಯಾರು ಹೇಳಿದ್ರು ನಿನಗೆ? ಈ ಪ್ರಾಪಂಚಿಕ ಮೋಹ ಜಾಲದಲ್ಲಿ ಸಿಕ್ಕಿಕೊಳ್ಳಲು ನಿನಗೆ ಯಾರು ಹೇಳಿದ್ರು ಅಂತ ಕೇಳ್ತಾನೆ. ಆಗ ಸಮಯ ಮೀರಿ ಹೋಗಿರುತ್ತೆ. ಪಾಪ ಕರ್ಮಗಳಿಗೆ ಪ್ರಾಯಶ್ಚಿತ್ತವಾಗಿ ಮರುಗುತ್ತಾ ಕೂರುತ್ತೇವೆ. ನಮ್ಮನ್ನ ನಾವು ಶರಣಾಗತಿಯಾಗಿಸ್ಬೇಕು. ತಪ್ಪು ನಡೆದಾಯ್ತು, ಮೋಜು ಮಸ್ತಿ ಮಾಡಿದ್ದಾಯ್ತು, ಮಾದಕ ವ್ಯಸನ ಅನುಭವಿಸಿದ್ದಾಯ್ತು, ಇನ್ನೇನಿದೆ ಈ ಪ್ರಾಪಂಚಿಕ ಬದುಕಿನಲ್ಲಿ ಅಲ್ವಾ? ನಿಮ್ಮೊಳಗಿರುವ ಆ ಭಗವಂತನಿಗೆ ಶರಣಾಗಿ, ಅದುವೇ ಶಾಶ್ವತ ತೃಪ್ತಿ. ಮುಂದಿನ ಎಪಿಸೋಡ್ನಲ್ಲಿ ಮತ್ತೆ ಸಿಗೋಣ. ಅಲ್ಲಿವರೆಗೂ ನಿಮ್ಮ ಆರೋಗ್ಯದ ಕಡೆ ಗಮನವಿರಲಿ. Take care. ನಮಸ್ಕಾರ ಸ್ನೇಹಿತರೆ.